ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ ಮೂವತ್ತನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ ಗೃಹೋಪಯೋಗಿ ವಸ್ತುಗಳಾದ refrigerator, washing machine, L E D T V ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ನಮ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಅಕ್ಟೋಬರ್ ನಾಲ್ಕರಿಂದ ಆರನೇ ತಾರೀಕಿನವರೆಗೆ ನಮ್ಮ ಕರಪತ್ರದೊಂದಿಗೆ ಬರುವ ಗ್ರಾಹಕರಿಗೆ ಏನು ಖರೀದಿ ಮಾಡದೇ ಇದ್ದರೂ ಸಹ ಒಂದು ಉಚಿತ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ದಸರಾ ದೀಪಾವಳಿ ಪ್ರಯುಕ್ತ ಐದು ಸಾವಿರ ರು ಮೇಲ್ಪಟ್ಟು ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್ ನೀಡುತ್ತಿದ್ದೇವೆ. ಲಕ್ಕಿ ಡ್ರಾನಲ್ಲಿ ನೂರೈವತ್ತು ಬಹುಮಾನಗಳನ್ನು ಗೆಲ್ಲುವ ಅವಕಾಶವಿದೆ. ಲಕ್ಕಿ ಡ್ರಾನಲ್ಲಿ L E D T V, refrigerator, washing machine, mixer grinder, induction stove, gas stove, cooker, kettle, iron box, chopper, tawa, wall clock ಮುಂತಾದ ವಸ್ತುಗಳನ್ನು ಗೆಲ್ಲುವ ಅವಕಾಶವಿದೆ. ಇಪ್ಪತ್ತು ಸಾವಿರ ಮೇಲ್ಪಟ್ಟು ಖರೀದಿ ಮಾಡಿದವರಿಗೆ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಮುಖಬೆಲೆಯ ವಿಐಪಿ ಟ್ರಾಲಿಯನ್ನು ಕೇವಲ ಸಾವಿರದ ಐನೂರ ತೊಂಬತ್ತು ರುಗೆ ನೀಡುತ್ತಿದ್ದೇವೆ. ಇಂದೇ ಭೇಟಿ ಕೊಡಿ. ನಮ್ಮಲ್ಲಿ ಬಜಾಜ್ ಫೈನಾನ್ಸ್, ಟಿವಿಎಸ್ ಫೈನಾನ್ಸ್, ಐಡಿಎಫ್ಸಿ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳ ಮೂಲಕ ಸುಲಭ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇಂದೇ ಭೇಟಿ ಕೊಡಿ. Great India electronics, Gajanana circle, Chintamani.
ಲಾಜೆಸ್ಟಿಕ್ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿದ್ದ ಚಿಂತಾಮಣಿ ಮಹಿಳೆ ಸಾವು. ದುಡಿಯೋದೆಲ್ಲ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅನ್ನೋ ಮಾತಿದೆ. ಹೊಟ್ಟೆಪಾಡಿಗೆ ದುಡಿಯೋದಕ್ಕೆ ಅಂತ ಬೆಳಗ್ಗೆ ಉದ್ಯೋಗಕ್ಕೆ ಹೋದ ಮಹಿಳೆ ಸಂಜೆಯ ವೇಳೆಗೆ ಹೆಣವಾಗಿ ಮನೆಗೆ ಬರ್ತಾರೆ ಎಂದರೆ ಅದರ ಅರ್ಥವಾದರೂ ಏನು? ಬದುಕು ಇಷ್ಟೇನಾ ಅನಿಸುತ್ತೆ. ಆದರೆ ಅವರನ್ನು ನಂಬಿಕೊಂಡು ಇರುವವರ ಗತಿ ಎನ್ನುವಂತೆ ಪ್ರಶ್ನೆ ಎದುರಾದಾಗ ಹೃದಯವೇ ಕಿವಿಚಿದಂತಾಗುತ್ತದೆ. ಅಂತಹದ ಘಟನೆಯೊಂದು ಚಿಕ್ಕಬಳ್ಳಾಪುರ ಹೊರವಲಯದ ಸೇಟ್ದಿನ್ನೆಯಲ್ಲಿರುವ ಫ್ಯಾಕ್ಟರಿಯಲ್ಲಿ ನಡೆದಿದೆ. ಚಿಕ್ಕಬಳ್ಳಾಪುರ ತಾಲೂಕು ದೇವಸ್ಥಾನ ಹೊಸಳ್ಳಿ ಮತ್ತು ರಾಮದೇವರಗುಡಿ ಮಧ್ಯೆ ಬರುವ ಶೆಟ್ಟದಿನ್ನೆ ಕೆ ಎಸ್ ಎಂಟರ್ಪ್ರೈಸಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳಾ ಉದ್ಯೋಗಿ ಇಪ್ಪತ್ತೈದು ವರ್ಷದ ಸಂಧ್ಯಾ, ವಿವಾಹಿತ ಮಹಿಳೆ, ಸೋಮವಾರ ಅಪಘಾತವಾಗಿ ಸಾವನ್ನಪ್ಪಿದ್ದಾಳೆ. ಕಾರ್ಖಾನೆಯಲ್ಲಿ ಯಂತ್ರವನ್ನು ಚಲಾಯಿಸುತ್ತಿದ್ದ ಸಂಧ್ಯಾ ಆಯ ತಪ್ಪಿ ಕಬ್ಬಿಣದ ಯಾರ್ಕ್ಗೆ ಗುದ್ದಿದ್ದಾಳೆ. ಕೂಡಲೇ ಪ್ರಜ್ಞೆ ತಪ್ಪಿದೆ. ಅಲ್ಲಿಂದ ಕಂಪನಿ ವಾಹನದಲ್ಲಿಯೇ ಜೈನ್ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾಳೆ ಎನ್ನಲಾಗಿದೆ. ಚಿಕ್ಕಬಳ್ಳಾಪುರ ನಗರದ ಸುಣ್ಕಲ್ ಬೀದಿಯ ಟಿ ಬಿ ವಂಕೆಯಲ್ಲಿ ಅವರ ತಾಯಿ ಮನೆಯಲ್ಲಿ ವಾಸವಿದ್ದು ಪ್ರತಿದಿನ ಕೆಲಸಕ್ಕೆಂದು ಹೋಗಿ ಬರುತ್ತಿದ್ದರು. ಆಕೆಯನ್ನು ಚಿಂತಾಮಣಿ ತಾಲೂಕು ಮಿಟ್ಟಳ್ಳಿ ಗ್ರಾಮದ ಮಂಜುನಾಥ್ ಎನ್ನುವವರ ಜೊತೆ ಮದುವೆ ಮಾಡಲಾಗಿತ್ತು. ಗಂಡ ಮತ್ತು ಹೆಂಡತಿ ಇಬ್ಬರು ಚಿಕ್ಕಬಳ್ಳಾಪುರದಲ್ಲಿದ್ದು ಕೆಲಸಕ್ಕೆ ಹೋಗುತ್ತಿದ್ದರು. ಆಕೆಗೆ ಇಬ್ಬರು ಸಣ್ಣ ಮಕ್ಕಳಿದ್ದಾರೆಂದು ತಿಳಿದು ಬಂದಿದೆ.
ಇನ್ನು ಮೃತ ಮಹಿಳೆಗೆ ಇಬ್ಬರು ಮಕ್ಕಳಿದ್ದು, ಆ ಮಕ್ಕಳಲ್ಲಿ ಒಂದು ಮಗುವಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ ಎಂದು ಮೃತಳ ಅಕ್ಕ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಹಾಗೆಯೇ ಅಂತಹ ಮಕ್ಕಳ ಬದುಕು ಏನಾಗಬೇಡ, ಇಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸದ ಕಾರ್ಖಾನೆಯೇ ಈ ನನ್ನ ತಂಗಿಯ ಸಾವಿಗೆ ಕಾರಣ ಕಾರಣರು ಎಂದು ಆರೋಪಿಸಿದ್ದಾರೆ. ಹಾಗೂ ಕಾರಣಕರ್ತರಾದ ಈ ಕಾರ್ಖಾನೆಯವರೇ ಅಮೃತಳ ಮೃತಳ ಮಕ್ಕಳ ಮುಂದಿನ ಜೀವನಕ್ಕೆ ದಾರಿಯನ್ನು ಮಾಡಿಕೊಡಬೇಕೆಂದು ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಅಪಘಾತದಲ್ಲಿ ಮೃತಳಾದ ಸಂಧ್ಯಾ ಗಂಡ ಮಂಜುನಾಥ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ನನ್ನ ಹೆಂಡತಿ ಸಾವಿಗೆ ಆ ಫ್ಯಾಕ್ಟರಿ ಮಾಲೀಕರೇ ಕಾರಣರಾಗಿದ್ದು, ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನಮ್ಮ ಕುಟುಂಬಕ್ಕೆ ಪರಿಹಾರ ನೀಡಬೇಕೆಂದು ದೂರಿನಲ್ಲಿ ತಿಳಿಸಿದ್ದು, ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇನ್ನು ಕೆ ಎಸ್ ಎಂಟರ್ಪ್ರೈಸ್ನಲ್ಲಿ ಆಕೆ ಕೆಲಸ ಮಾಡುತ್ತಿದ್ದ ಫ್ಯಾಕ್ಟರಿಯಲ್ಲಿ ಮಾಲೀಕರು ಕಾರ್ಮಿಕರಿಗೆ ನೀಡಬೇಕಾದ ಯಾವುದು ಯಾವುದೇ ಭದ್ರತಾ ವ್ಯವಸ್ಥೆ ಮಾಡಿರಲಿಲ್ಲ ಎನ್ನಲಾಗಿದೆ. ಹನ್ನೆರಡು ಗಂಟೆ ಕೆಲಸ ಮಾಡಿಸುತ್ತಿದ್ದರೂ ಕೆಲಸಕ್ಕೆ ತಕ್ಕ ಸಂಬಳ ಕೊಡುತ್ತಿರಲಿಲ್ಲ ಎಂದು ಬಹಿರಂಗಗೊಂಡಿದೆ. ಫ್ಯಾಕ್ಟರಿಯಲ್ಲಿ ಸರಕು ಸಾಗಣೆ ವಾಹನವನ್ನು ದಿನನಿತ್ಯ ಪರೀಕ್ಷೆ ಮಾಡಿ ವಾಹನ ಚಲಾಯಿಸಬೇಕಾಗಿತ್ತು. ಆದರೆ ಅಂತಹ ವಾಹನಗಳನ್ನು ಯಾಕೆ ಪರೀಕ್ಷೆ ಮಾಡಿಲ್ಲ ಎನ್ನಲಾಗಿದೆ. ಇನ್ನು ಇಲ್ಲಿ ಕೆಲಸ ಮಾಡುವುದು ಹನ್ನೆರಡು ಗಂಟೆ ಎಂದು ತಿಳಿದು ಬಂದಿದೆ. ಇಂದಿನ ಸಮಾಜದಲ್ಲಿ ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮತ್ತು ಬದುಕನ್ನು ಮುಂದುವರಿಸಬೇಕೆಂದರೆ ದುಬಾರಿ ಬೆಲೆಗಳಿಂದ ಕೂಡಿರುತ್ತದೆ. ಜೀವನ ನಮ್ಮದು, ಅಂತಹ ಜೀವನವನ್ನು ಎದುರಿಸಲು ಸಹ ಈಗ ಕಷ್ಟವಾಗಿದೆ.